ಉದ್ಯೋಗ ಸೃಷ್ಟಿ ಮಾಡಿಕೊಡ್ಬೇಕು ಅಂತ. ಅದು ಒಂದು ಏನೋ ಅದೃಷ್ಟ ಆಗಿದೆ ಇವಾಗ ಕುಮಾರಸ್ವಾಮಿ ಅವರೇ ಹೆವಿ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿರೋದಕ್ಕೆ. ಮತ್ತು ಏನು ಶ್ರೀನಿವಾಸಪುರದಲ್ಲಿ ಎರಡು ಕಡೆ KIADB land notification ಹೋಗ್ತಾ ಇದೆ. ಸುಮಾರು ಒಂದು 3,000 ಎಕರೆ, ಮದನಪಲ್ಲಿ ರೋಡಲ್ಲಿ ಒಂದು 1,500 ಎಕರೆ, ಮತ್ತು ಇಲ್ಲೇ ಯಲ್ದೂರ್ ಹತ್ರ ಅಲ್ಲೊಂದು 1,500. ಸೊ ಇವೆರಡು ಆದ ಅದ್ರ ಜೊತೆ KGF ಈ ಮೂರು, ಮತ್ತು ಇದನ್ನು ಮತ್ತೆ ಪ್ರಪೋಸಲ್ ನಡೀತಾ ಇದೆ ದೇವರಾಯ ಸಮುದ್ರದ. ಸೊ ನಮ್ಗೆ ಆಪ್ಷನ್ಸ್ ಇದೆ ಇವಾಗ. ಯಾರಾದರೂ ಇಂಡಸ್ಟ್ರಿ ಮಾಡೋಕ್ಕೆ ಬಂದರೆ we have national highway, ಇದು ಬೆಂಗಳೂರ್ದು ಈ ಒಂದು ಪ್ರಪೋಸಲ್ ತೋರಿಸ್ಬೋದು, ಆ ಕಡೆ KGF ಹತ್ರನೂ ಲ್ಯಾಂಡ್ ತೋರಿಸ್ಬೋದು, ಈ ಕಡೆ ಶ್ರೀನಿವಾಸಪುರದಲ್ಲೂ ಲ್ಯಾಂಡ್ ತೋರಿಸ್ಬೋದು. So we are in a very good place ಅಂತ ನಮ್ಗನ್ಸುತ್ತೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೂ ಹತ್ರ ಇದೆ, ನ್ಯಾಷನಲ್ ಹೈವೇಗೂ ಎಲ್ಲ ಜಾಯ್ನ್ ಆಗ್ತಾಯಿದೆ. ಸೊ ನಮ್ಮ ಕೋಲಾರ ಅದೃಷ್ಟ ಹೆಂಗಿದೆ ನೋಡಬೇಕು ಇವಾಗ. ನಮಗೆ ಯಾವ ಇಂಡಸ್ಟ್ರಿ ಬರುತ್ತೆ, ಯಾವ ಅದನ್ನು ಯಾರು ಮುಂದೆ ಬಂದು ಇದು ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಒಂದು ನೀರಾವರಿ ಏನು ನಾವು ಹೇಳ್ತಾ ಇದೀವೋ ಅದೊಂದು ಸ್ವಲ್ಪ ನಮಗೆ ಟಫ್ ಆಗುತ್ತೆ. ಬಟ್ ಚಂದ್ರಬಾಬು ನಾಯ್ಡು ಅವ್ರನ್ನ ಕನ್ವಿನ್ಸ್ ಮಾಡಿ ಮತ್ತು ತಮ್ಮ ಚೇರ್ಮನ್ ಕನ್ವಿನ್ಸ್ ಮಾಡಿ ಮಾಡಬೇಕಾಗುತ್ತೆ.
ಸರ್, ಆಮೇಲೆ ನೀವು ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ.
ನಿನ್ನೆ ಸಾಯಂಕಾಲನೇ ನಾನು ಏನೋ ಒಬ್ರು ಯಾರನ್ನೋ ಮಾತಾಡಿದ್ದೀನಿ. ಅವ್ರೇನಂದ್ರೆ CSR funds ಅಂತ ಏನು ಬರುತ್ತೋ, CSR funds ಇವಾಗ ಯಾರ್ಯಾರು ಕಂಪ್ನಿ ಕೊಡ್ತಾ ಇದಾರೆ ನಿಮಗೂ ಗೊತ್ತು. ಕೆರೆ ಹೂಳು ಎತ್ತಾ ಇದ್ದಾರೆ, ಎಲ್ಲಂದ್ರೆ ಸ್ಕೂಲ್ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಎಲ್ಲಂದ್ರೆ ಯಾವುದೋ ಒಂದು ಮಾಡ್ತಾರೆ. ಬಟ್ ವಾಪಸ್ಸು ಅದರಿಂದ ಏನು ಅವ್ರಿಗೆ ವಾಪಸ್ ಆ ಕಂಪನಿಗಾದ್ರೂ ಏನೂ ಆಗ್ತಾ ಇಲ್ಲ. ಬಟ್ ನಾನು ಏನು ಅಂದ್ಕೊಂಡಿದ್ದೀನೋ, CSR funds ಯಾರು ಕೊಡ್ತಾರೋ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡ್ತೀನಿ. ನಿಮಗೆ ಯಾವ ಫೀಲ್ಡಲ್ಲಿ ನಿಮಗೆ ಹುಡುಗರು ಬೇಕು ಎಂಪ್ಲಾಯ್ಮೆಂಟ್ ಹೇಳಿ, ಆ ಫೀಲ್ಡಲ್ಲೇ ನಾನು ಅವ್ರನ್ನ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಸಿ I will give them back to you ಅಂತ ಒಂದು ಪ್ರಪೋಸಲ್ ಕೊಟ್ಟಿದ್ದೀನಿ. So that CSR funds will not become waste, so they will use it back themselves. ಇದೊಂದು ಪ್ರಸ್ತಾವ ಇಟ್ಟಿದ್ದೀನಿ. ಅದನ್ನು ಇವಾಗ ನೀವು ಹೇಳ್ದಂಗೆ ನನಗೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಒಂದು ಅಟ್ಲೀಸ್ಟ್ ಒಂದು 2-3 ಮಂತ್ಸ್ ಆದರೂ ಬೇಕಾಗುತ್ತೆ ಇವನ್ನೆಲ್ಲ ಟು ಮೆಟೀರಿಯಲೈಸ್ ಥಿಂಗ್ಸ್.
ಇಲ್ಲ ಸರ್, ನಿಮ್ಮದೇ ಮೊದಲು ವೇಮ್ಗಾಲ್ ಮಾಡ್ತೀವಿ ಅಂತ.
ಅದೆಲ್ಲ we have to leave it, we have to go forward, ಮುಂದೆ ಹೋಗ್ಬೇಕಾಗುತ್ತೆ.
ಅಲ್ಲ ಇನ್ನ ಇಲ್ಲ ಇನ್ನ.
ಆಮೇಲೆ
ಅಲ್ಲ, ಇದು skill development ಹೇಳಿದ್ದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಆಲ್ರೆಡಿ.
Thank you, thank you. Next ಎಲ್ಲರೂ.
ಆಮೇಲೆ ದೇವರಾಯ.
ಮತ್ತು JDS ಮೈತ್ರಿ ಅಭ್ಯರ್ಥಿ ಆಗಿದ್ದೀರಾ.